ನೀವು ಕೇಳಿದ್ರು ಬರ್ತೀವಿ, ಕೇಳಲಿಕ್ಕೂ ಬರ್ತೀವಿ ನಾವು. ಬಟ್ ಅದಕ್ಕೆ ಟೈಮಿಂಗ್ ಅಂತ ಇರ್ತೈತಿ. ಅದನ್ನೆಲ್ಲ ನಮ್ಮ ಮೇಲಾಧಿಕಾರಿಗಳು ತಮ್ಗೆ ಹೇಳ್ತಾರೆ, ನಾವು ಕೂಡ ಹೇಳ್ತೀವಿ. ನೀವು ಅದನ್ನು ಕೇಳ್ಕೊರಿ, ನಿಮ್ದು ಏನದ ನಮ್ಮ ತಾವು ಕೇಳ್ರಿ, ನಾವು ಅದಕ್ಕೆ ಉತ್ತರ ಕೊಡ್ತೀವಿ. ಈಗ ಈ ವಿಷಯದ ಬಗ್ಗೆ ನಮ್ಮ ಡಿ ಎಸ್ ಪಿ ಸಾಹೇಬರು ನಿಮ್ದು ಏನಾರ ಇದ್ರಂದ್ರೆ ನೀವು ಮಾತಾಡ್ಕೋರಿ ಮೊದಲೇ, ನಾವು ಆಮೇಲೆ ಹೇಳ್ತೇವೆ ಸರ್.
ಅಲ್ಲ ಬಾ ಅಲ್ಲ ಬಾರ, ಈಗ ನಗರಸಭೆಯವರು ವಿಸರ್ಜನೆಗೆ
ಈಗ ಗಣಪತಿ ಗಣಪತಿದು ಜಾತ್ರೆದು ನೀವು ಮಾಡ್ಕೋತೀನಿ ಅಂದ್ರೆ ಮಾಡ್ರಿ.
ಅಲ್ಲಿದ್ದ ಹೆಣ್ಮಕ್ಳು ಭಾಳ ನಡಿತೈತಿ, ಬರಂಗಿಲ್ಲ. ನಿಮ್ಮನ್ನು ಬಿಟ್ಟು ಹೆಂಗೆ ಮಾಡ್ತಾರೆ ಮೇಡಮ್?
ನಾನು ಅವ್ರಿಗೆ ಇವರು ಸಂಘದವ್ರಿಗೆ ಕರ್ಸಂತಂದ್ರೆ ಮತ್ತೆ ನಾನು ನಾಳೆ ಕರೆಸಿ ನಾನು ಮಾಡ್ತೀನಿ.
ಅದ ಮೇನ್ ಮಾಡ್ಬೇಕು ನೀವು.
ಮಾಡಿದ್ವಿ ಬಂದೋಬಸ್ತ್ ಮತ್ತೆ ಮಾಡ್ತೀನಿ ನಾನು. ನಾ ಈಗ ಕರ್ಸಿದ್ದು ಮಾಡ್ತೀನಿ ನಾನು ನಾಳೆ.
ನಾಳೆ ಸಂಘದ ಕಳಿಸಿ ಮಾಡ್ಬಿಡ್ರಿ. ಅದ ಮೇನ್ ಐತ್ರಿ.
ಈ ಗಣಪತಿದು ಕರ್ಸಿದ್ರೆ ಗಣ
ಎಲ್ಲೆಲ್ಲಿ ಕುಂದ್ರಸ್ತಾರ ಆ ಸ್ಥಳಗಳಲ್ಲಿ ಕಡ್ಡಾಯವಾಗಿ ಒಂದು ಒಳ್ಳೆ ರೀತಿ ಶಿಸ್ತುಬದ್ಧ ಕುಂದ್ರಾಕ ಹೇಳ್ಬೇಕ್ರಿ. ವಿಸರ್ಜನೆಯೊಳಗೆ ಕೆಲವು ಇಲಾಖೆಯವರು ಸಾರ್ವಜನಿಕರು ಇದಿಲ್ಲ, ಕುಡಿದು ಕುಣಿದು ಭಾಳ ತಪ್ಪು ಮಾಡಕತ್ತಾರ, ಅಂಥವು ಆಗ್ಬಾರ್ದು. ಈಗ ಎಷ್ಟೋ ಇಲಾಖೆಯಲ್ಲಿ ಬಿಟ್ಟಾರ. ಮೊದಲು ನಾವು ಹೇಳ್ತಿದ್ವಿ ವಿದ್ಯುತ್ ಇಲಾಖೆ ಅಂದ್ರೆ ಕುಡುಕ್ರು ಗಣಪ ಅಂತ ಹೇಳ್ತಿದ್ವಿ, ಆ ನಮೂನಿ ಆಗಿತ್ತು ಅದು. ಆದ್ರೆ ಎಲ್ಲರೂ ಬಿಟ್ಟಾರ. ವಿದ್ಯುತ್ ಹೇಳ್ಬೇಕಂದ್ರೆ ಎಲ್ಲರೂ ಬಿಟ್ಟಾರ. ಯಾವುದೇ ತೊಂದರೆಗಳು ಗದ್ದಲಗಳು ಆಗಲಾರ್ದಂಗೆ ಅದೊಂದು ವ್ಯವಸ್ಥೆ ಮಾಡಿ ಆ ಸಾರ್ವಜನಿಕ ಇದನ್ನು ಮಾಡ್ಬೇಕಂತಂದು ಇಷ್ಟು ಹೇಳ್ತೀವಿ.
ಅಂತ ಇರ್ಬೇಕಾಗುತ್ತೆ. ನಾನು ಹೇಳಿದ್ರು ಕೂಡ ಆ ಸಂದರ್ಭದಲ್ಲಿ ಕೇಳೋದಿಲ್ಲ ಅಂತ ಪರಿಸ್ಥಿತಿ ಆ, ಇದೆ ಇವಾಗ. ಹಂಗಾಗಿ ಆ, ಈಗ ನಾವು ಹೇಳೋದು ಹೆಚ್ಚು ಏನು ಇಲ್ಲ. ಯಾಕಂದ್ರೆ ನಮ್ದು ಈಗ ಹೇಳಿದ ಹಿರಿಯ ಪತ್ರಕರ್ತರು ಹೇಳಿದ್ರು, ಊರಲ್ಲಿ ಆ, ಜಾತ್ರೆ ಇತ್ತು. ಜಾತ್ರೆ ಅಂದ್ರೆ ಜಾತ್ರೆ ಮೊದಲು ಬರ್ತಾ, ಆಮೇಲೆ ಆ, ಗಣಪತಿ ಬರ್ತೈತಿ. ಹಾಗಾಗಿ ಜಾತ್ರೆ ಸಿಬ್ಬಂದಿಗಳು ಹೆಚ್ಚಿಗೆ ಬೇಕಾಗುತ್ತೆ ನಮ್ಮಲ್ಲಿ ಇಳಕಲ್ ವ್ಯಾಪ್ತಿಯಲ್ಲಿ. ಆ, ಯಾಕಂದ್ರೆ ಆವಾಗ.
ಆತ್ಮೀಯ ನಮಸ್ಕಾರಗಳು. ಆ, ಗಣೇಶ ಪೂರ್ವಭಾವಿ ಸಭೆಗೆ ಹಾಜರಾದಂಥ ನನ್ನ ಎಲ್ಲ ಊರಿನ ಹಿರಿಯ ನಾಗರಿಕರು ಮತ್ತು ಪ- ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆ, ಇಳಕಲ್ ನಗರದ ಆ, ಸಾರ್ವಜನಿಕರಿಗೆ ಹೇಳುವುದೇನಂತಂದ್ರ, ಎಲ್ಲಿ ದೊಡ್ಡ ದೊಡ್ಡ ಗಣಪತಿ ಕುಂದಿಸ್ತೀವಿ ಅಲ್ಲಿ ಒಂದು ನಾವು ಒಂದು ಮೂರು ಆರ್ಟಿಫಿಷಿಯಲ್ ಪಾಂಡ್ಸ್ ಅನ್ನು ಮಾಡ್ತೀವಿ. ಎಲ್ಲಿ ನಮ್ಮ ನಗರಸಭೆ ಜಾಗದಾಗ ಒಂದು ಮಾಡ್ತೀವಿ ಸರ್, ಆಮೇಲೆ ಹಳ್ಳದ ಬಲ್ಲಿ ಒಂದು ಮಾಡ್ತೀವಿ. ಮತ್ತು ಅದೇ ರೀತಿಯಾಗಿ ಪ್ರತಿಯೊಂದು ವಾರ್ಡಲ್ಲಿ ನಾವು ಸಿಂಟೆಕ್ಸ್ ಅನ್ನು ಇಡ್ತೀವಿ ಸರ್. ಸಿಂಟೆಕ್ಸ್ ಇಟ್ಟು ಮೂರ್ತಿಗಳನ್ನ ಸರಳವಾಗಿ ವಿಸರ್ಜನೆ ಮಾಡ್ಲಿಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ. ಹಂಗೆ ಏನೇ ತೊಂದರೆ ಇದ್ದರೂ, ಏನೇ ಪ್ರಾಬ್ಲಮ್ ಇದ್ರೂ ಇಮಿಡಿಯೇಟ್ ನಮ್ಮ ನಂಬರ್ ಇರ್ತಾವೆ, ನಮ್ಮ ನಂಬರ್ ಫೋನ್ ಮಾಡಿರಿ, ನಮ್ಮ ನಂಬರ್ ಶೇರ್ ಮಾಡ್ತೀವಿ. ನಿಮ್ಗೆ ಏನೇ ಯಾವ್ದು ಕ್ಷಣದಲ್ಲಿ ಆದರೂ ಇಪ್ಪತ್ನಾಲ್ಕು ಗಂಟೆನೂ ನಮ್ಮ ಫೋನ್ ನಂಬರ್ ಚಾಲೂ ಇರುತ್ತೆ. ನಿಮ್ಗೆ ಇಂಥ ಸಮಸ್ಯೆ ಇತ್ತಂದ್ರೂ ನಾವು ಆ ಟೈಮ್ ನೀವು ಫೋನ್ ಮಾಡಿ ನಿಮ್ಗೆ ಏನು ವ್ಯವಸ್ಥೆ ಬೇಕೋ ಅದನ್ನು ನಾವು ಮಾಡಿಕೊಡ್ತೀವಿ ಅಂತ ಹೇಳಿ ಈ ಮೂಲಕ ನಾನು ಹೇಳ್ತೀನಿ.
ಅದನ್ನ ಎಲ್ಲರಿಗೆ ನಗರಸಭೆ ಅನುಕೂಲ ಮಾಡಿಕೊಡ್ರಿ. ಎಲ್ಲ ಸಂಘ ಸಂಸ್ಥೆಯವ್ರು ನೀವೇ ನಿಮ್ಮ ಮಾರ್ಗದರ್ಶನ ನಿಮ್ಮ ಮಾರ್ಗದರ್ಶನ ನಾವು ಹೋಗ್ತೀವಿ. ನಿಮ್ಮ ಏನು ಸೂಚನೆ ಅದು ಹೇಳ್ರಿ. ಸೂಚನೆಯೊಂದಿಗೆ ಸಹಕಾರನೂ ಬೇಕು ಸರ್ ಪೊಲೀಸ್ ಇಲಾಖೆ. ಅದು ನಾವು ಸೂಚನೆ ಹಿಂಗೆ ಐತಂತ ದಯಮಾಡಿ ಸಹ ಡಿ ವೈ ಎಸ್ ಪಿ ಕೇಳೋದು ಇಷ್ಟೇ ನಿಮ್ಗೆ. ನಮ್ಮ ನಿಮ್ಮ ಸಹಕಾರ ಇತ್ತಪ್ಪ ಅಂತಂದ್ರೆ ಒಳ್ಳೆಯ ಥರ ಗಣೇಶ ವಿಸರ್ಜನೆನೂ ಆಗ್ತದೆ. ನಿಮ್ಮ ಸಹಕಾರದಿಂದ ನಮ್ಮ ನಮ್ಮ ಹುಡುಗ್ರು ಒಂದೊಬ್ಬ ಭಯ ಭೀತಿಲಿದ್ದ ಗಣಪತಿ ಕಳಿಸ್ತಿರ್ತಾರೆ. ನಿಮ್ಮ ವ್ಯಾನ್ ಬಂತಂದ್ರೆ ಸಾಕಂತ ಚಿಡ್ರಾಡಿ ಚಿಡ್ರಾಡಿ ಬಿಟ್ಟಿರ್ತಾರೆ. ಅದಕ್ಕೆ ಅದನ್ನು ಸಹಕಾರ ಮಾಡಿರಿ. ನಿಮ್ಮ ಟೈಮಿಗೆ ನಾವು ಅನುಕೂಲ ಮಾಡ್ತೀವಿ, ನಮಗೂ ನೀವು ಅನುಕೂಲ ಮಾಡಿರಿ. ಇಷ್ಟೇ ನಾನು ಯಾರು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹೇಳ್ತೀರಂತ ನಂಬಿದ್ದೀನಿ. ತಾವು ಹೇಳ್ತೀರಿ, ಹೇಳ್ರಿ, ನಿಮ್ಮ ಮಾತು ಕೇಳ್ತಾರ. ಇಲ್ಲಿ ಎಲ್ಲರೂ ಹಿರಿಯರು ಬಂದಿರ, ಶಿವಪುತ್ರಪ್ಪನ ಆಗಲಿ, ಇವರು ನಮ್ಮ ಅಜ್ಜಾರಾಗಲಿ, ಇವ್ರು ಹಿರಿಯರು ಭಾಗವಾನ್ರು ಎಲ್ಲರೂ, ಈ ಅಜ್ಜಾರು, ಆಮೇಲೆ ಅಜ್ಜಿಯವ್ರು ಅದಾರ, ಇವ್ರು ಭಾಗವಾನ್ರು ಅದಾರ, ನೀವೆಲ್ಲ ರಾವಣನ ಎಲ್ಲರೂ ಅದಿರಿ, ಎಲ್ಲರೂ ಕೂಡಿಸಿ ಹಿರಿಯರು ಅದಿರಿ, ಎಲ್ಲರೂ ನಿಮ್ಮ ನಿಮ್ಮ ಏರಿಯಾದಾಗ ಗಣಪತಿ ಕುಂದಿರ್ತಾವೆ. ಎಲ್ಲರೂ ಕೂಡಿಸಿ ನೀವು ಹೇಳಿದ್ರಂತಂದ್ರೆ ಅವ್ರು ಸುಮ್ ಕುಂದಿರ್ತಾರ. ನೀವೇ ಏಯ್ ಅದೇನಾಗತ್ತೆ ನಡಿ ಅಂದ್ರೆ ಇಂಥ ಕೆಲವೊಂದು ಆಗ್ಯಾವ ಲಾಸ್ಟ್ ಟೈಮು. ಬಟ್ ಯಾವ ಅಹಿತಕರ ಘಟನೆ ಆಗಿಲ್ಲ. ಈಗ ಎಲ್ಲಪ್ಪಣ್ಣ ಆಗಲಿ ಆತನ ಏರಿಯಾದಾಗ ತಾನು ನೋಡ್ಕೋತಾನ, ಅವನು ಒಂದು ಆಯ್ತಾಡು ಮೇಡಮ್ ಅವ್ರು ಕಳಿಸ್ತೀನಿ ಅಂತಾನ, ಈ ಕಡೆ ಪಾಟೀಲ್ ಅಣ್ಣ ಅವನು ಕಳಿಸ್ತಾನ. ಎಲ್ಲರೂ ಅದೇ ಥರ ಮಾಡಿ ಒಂದು ಸ್ವಲ್ಪ ಶಾಂತ ರೀತಿಯಿಂದ ಗಣಪತಿ ಹಬ್ಬವನ್ನು ವಿಸರ್ಜನೆ ಮಾಡ್ತೀರಿ. ನಮ್ಮ ಇಳಕಲ್ ಮಂದಿ ಹಂಗೆ ಜಗಳ ಗಂಟ್ರಲ್ಲ. ಈಗ ಸಣ್ಣ ಸಣ್ಣ ಹುಡುಗರು ಒಂದು ಸ್ವಲ್ಪ ಆ ರೀತಿ ಮಾಡ್ತಾರೆ. ತಾವು ಎಲ್ಲರೂ ಒಂದು ಸ್ವಲ್ಪ ಬುದ್ಧಿವಾದ ಹೇಳ್ತೀರಂತೇಳಿ ನಾನು ನಂಬಿನಿ. ಈಗ ಮುಂದೆ ನಮ್ಮ ಸಾಹೇಬರು
ಈಗ ಅದು ಒಂದು ಸಣ್ಣದು ಓಣಿ, ಬನಶಂಕರಿ ಓಣಿ ದೊಡ್ಡದು ಕೂತಿರ್ತದೆ. ಅದ್ರ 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 ಹಿಂದೆ ಇನ್ನೊಂದು ಸಣ್ಣ ಹುಡುಗರು ಸಣ್ಣದು ಕೂಡ, ಆ ಸಣ್ಣದ ಬಗ್ಗೆ ಮಾಹಿತಿ ಕೊಡ್ಲಿ ನಮ್ಗೆ. ಸೊ that ನಾವು ಬಂದೋಬಸ್ತಿ ಮಾಡೋಕೆ ನಮ್ಗೆ ಅನುಕೂಲ ಆಗುತ್ತೆ, ನಿಮಗೂ ಅನುಕೂಲ ಆಗುತ್ತೆ. ಏ ಇಲ್ಲ ಸರ್, ಅದು ಏನು ಸಣ್ಣ ಹುಡುಗರು ಸರ್ ಕೂತಿದ್ರೆ ಆ ಸಣ್ಣ ಹುಡುಗರದೇ ಕಿರಿಕಿರಿ ಆಗ್ತದೆ, ದೊಡ್ಡದು ಏನು ಕಿರಿಕಿರಿ ಆಗೋದಿಲ್ಲ.
ಅದೇ ದೊಡ್ಡದಾಗುತ್ತೆ ಸರ್.
ಕೊಡ್ಲಿ ಮಾಹಿತಿ ಸರ್. ನಾವು ಹತ್ತು ಮಂದಿ ಹನ್ನೆರಡು ಮಂದಿ ಇಂಥದ್ದು ಯುವಕ ಮಂಡಳಿ ಇದ್ದೀವಿ, ಇಂಥಲ್ಲಿ ಕೂಡಿಸ್ತೀವಿ, ಐದು ದಿನ ಕೂಡಿಸ್ತೀವಿ, ಒಂದಿನ ಕೂಡಿಸ್ತೀವಿ, ಎರಡು ದಿನ ಕೂಡಿಸ್ತೀವಿ ಅಂತ ಹೇಳಿದ್ರೆ ನಮಗೂ ಕೂಡ ಒಂದು ಇತಿ ಲೆಕ್ಕ ಬರುತ್ತೆ. ಪ್ಲಸ್ ಅಲ್ಲಿ ಮೆನ್ನ ನಮ್ಮ ಮೆನ್ನ ಡೆಪ್ಲಾಯ್ ಮಾಡ್ಕೊಳಕ್ಕೆ ನಮಗೂ ಕೂಡ ಅನುಕೂಲ ಆಗ್ತದೆ. ಅದನ್ನು ದಯಮಾಡಿ ಎಷ್ಟೇ ಗಣಪತಿ ಇರಲಿ, ಏನು ಅದಕ್ಕೇನು ಮಿತಿ ಇಲ್ಲ, ಏನಿಲ್ಲ. ಯಾರು ನಮ್ಮ ವೈಯಕ್ತಿಕ ಎಷ್ಟು ಬೇಕಷ್ಟೆಷ್ಟು ಗಣಪತಿಗಳು ಕೂಡ್ಬೋದು ಊರಿಗೆ. ಏ ಇಲ್ಲ ಇಳಕಲ್ ಟೌನಿಗೆ ಇಷ್ಟೇ ಕೂಡ್ಬೇಕಂತ ಏನು ಸರ್ಕಾರ ಏನು ಫಿಕ್ಸ್ ಮಾಡಿಲ್ಲ. ಎಷ್ಟು ಕೂಡಿಸ್ತೀರಿ ಕೂಡಿಸ್ರಿ. ಆ ಆ ಕೂಡಿಸೋ ವಿಚಾರದಲ್ಲಿ ದಯಮಾಡಿ ಮಾಹಿತಿ ಕೊಡ್ರಿ. ಆನಂತರ ಇನ್ನೊಂದು ಆಗುತ್ತೆ, ನಾ ಕೆಲವೊಂದು ಕಡೆ ನೋಡೀನಿ, ಈಗ ಅಲ್ಲಿ ಎಲ್ಲೋ ಓಣಿಯಲ್ಲಿ ಕೂಡಿಸಿದ್ದು ಏನೋ ಅನಾನುಕೂಲ ಆಗುತ್ತೆ, ಯಾರೋ ಹಿರಿಯರು ಏನೋ ಆಗುತ್ತೆ ಅಥವಾ ಏನೋ ಒಂದು ಅನಾನುಕೂಲ ಬರ್ತದೆ. ಈಗ ಫಾರ್ ಎಕ್ಸಾಂಪಲ್ ಎರಡನೇ ದಿನ ಇರ್ತದೆ ಅದು, ಅದು ಯಾರೋ ಬಂದು ಹೇಳೋದಿಲ್ಲ, ಅದನ್ನು ನಿಮ್ದು ನೀವೇ ಶಿಫ್ಟ್ ಮಾಡ್ಕೊಂಡು ಬಿಡ್ತೀರಿ ಐದನೇ ದಿನಕ್ಕೆ. ಆಯ್ತು ಮಾಡ್ಕೊಳ್ರಿ, ಐದನೇ ದಿನಕ್ಕೆ ಮಾಡ್ಕೊಳ್ಳಿಕ್ಕೆ ಯಾರ್ದು ಅಭ್ಯಂತರ ಇಲ್ಲ. ಆ ಮಾಹಿತಿ ಬಂದು ನಮ್ಗೆ ಕೊಡ್ಬೇಕು ತಾನೇ. ನಮ್ಮ ಪೊಲೀಸರಿಗೆ ತಿಳಿಸಿದ್ರೆ ಅದು ಐದನೇ ದಿನ ನಾವು ಇಲ್ಲ, ನಮ್ಮವ್ರು ಏನು ಮಾಡ್ತಾರೆ ಗೊತ್ತಲ್ಲ, ನಮ್ಮವರು ಆಯ್ತು ಎರಡನೇ ದಿನಕ್ಕೆ ಹೋಗ್ಯದಂತ ಸುತ್ತ ಹಾಕಿ ಬಿಡ್ತಾರೆ, ಅದನ್ನ ರೌಂಡ್ ಮುಗೀತು, ಅದು ಇನ್ನ ಗಣಪತಿ ಅಲ್ಲೇ ಇರ್ತದೆ. ಇವು ಇವು ಭಾಳ ಕಡೆ ಆಗಿದಾವೆ ಇವು, ನನ್ನ ಅನುಭವವನ್ನು ಹೇಳ್ತಾ ಇದ್ದೀನಿ. ಅದಾಗಲಿಲ್ಲ, ಏನೋ ಅನಾನುಕೂಲ ಇರ್ತದೆ, ಎಲ್ಲರಿಗೂ ಅನಾನುಕೂಲ. ಇಂಥ ದಿನ ಸರ್ ನಮ್ದು ಎರಡನೇ ದಿನ ಇತ್ತು, ಇಂಥ ಅನಾನುಕೂಲ ಆಗಿದೆ, ಇಲ್ಲ ನಾವು ಅದಕ್ಕೆ ಐದನೇ ದಿನ ಮಾಡ್ತಾ ಇದ್ದೀವಿ ಅಂತ ಹೇಳಿ ಮಾಡಿಸಿದ್ರೆ ಅಟ್ಲೀಸ್ಟ್ ಐದನೇ ದಿನ ನಮ್ಮೂರಲ್ಲಿ ಬಂದೋಬಸ್ತಿ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ.
ಆನಂತರ ಡಿ ಜೆ ನೀವು ಹಾಕಿ ಡಿ ಜೆ ಕ ಯಾರ್ದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಏನಿದೆ ಅದರ ಪ್ರಕಾರ ಮಾಡಿ, ಅದನ್ನು ಮಾಡೋ ಬದಲಾಗಿ ಡಿ ಜೆ ಇವತ್ತು ನಾಳೆ ಡಿ ಜೆ ಒಂದು ಡಿ ಜೆಗೆ ನೀವು ರಾತ್ರಿ ಎಂಟು ಗಂಟೆಗೆ ಸ್ಟಾರ್ಟ್ ಆಗಿ ಮುಂಜಾನೆ ಐದು ಆರು ಗಂಟೆ ತನಕ ಒಂದು ಲಕ್ಷ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ತೊಗೊಳ್ತಾರೆ. ಅದೇ ನೀವು ಒಂದು ಲಕ್ಷ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಯಾವುದೋ ಒಂದು ಹಾಸ್ಟೆಲ್ ಕೊಟ್ಟರೆ ಒಂದು ವರ್ಷ ವಿದ್ಯಾರ್ಥಿಗಳು ನಮ್ಮ ನಿಮ್ಮ ಹೆಸರಲ್ಲಿ ಊಟ ಮಾಡ್ತಾರೆ. ಇದನ್ನು ವಿಚಾರ ಮಾಡುವಂಥ ವಿಚಾರ ಇದೆ, ನೀವು ದಯಮಾಡಿ ವಿಚಾರ ಮಾಡ್ಕೊಳ್ಳಿ. ಯಾಕೆ ಸಾಹೇಬ್ರು ಈ ಥರ ಹೇಳ್ತಾ ಇದ್ದಾರೆ ಅಂತಲ್ಲ. ನಮ್ಮ ಏಳೆಂಟು ತಾಸು ಇಕ್ವಲೆಂಟು ಒಂದು ಒಂದು ಸುಮಾರು ಒಂದು ಹತ್ತು ಹದಿನೈದು ಜನ ವಿದ್ಯಾರ್ಥಿಗಳಿಗೆ ಒಂದು ವರ್ಷದ ಊಟ ಅದು. ನೀವು ಈ ನಿಟ್ಟಿನಲ್ಲಿ ದಯಮಾಡಿ ವಿಚಾರ ಮಾಡಿ. ಆಮೇಲೆ ಈ ಕಡೆ ಭಾಗದಾಗ ಸಿಕ್ಕಾಪಟ್ಟೆ ಕಲಾವಿದರಿದ್ದಾರೆ, ಕಲಾವಿದರಿಗೆ ಆಸ್ಪದ ಕೊಡಿ. ನಿಮ್ಮ ಏನು ಡೋಲು ಬೇರೆ ಜಾಂಜ್ ಪತಾಕ್ ಇದ್ದಾವೆ, ನಮ್ಮ ಲೇಜಿಮ್ ಇದ್ದಾವೆ ಅಂತ ಡೊಳ್ಳು ಇದೆ, ಭಜನಾ ಮಂಡಳಿ ಇದ್ದಾವೆ, ಅವರಿಗೂ ಅವಕಾಶ ಕೊಡಿ. ಅವರು ಬಂದರೆ ಬರೇ ಡಿ ಜೆ ಗಣಪತಿಗೆ ಯಾವತ್ತು ಅವ್ರು ಹೇಳಿದ್ರು, ನಾನು ಭಾಳ ಖುಷಿ ಆಯ್ತು, ನಾವು ಭಕ್ತಿ ಭಾವನೆಯಿಂದ ಮಾಡ್ತೀವಿ. ಹೌದು, ಅಷ್ಟೇ ಭಕ್ತಿ ಭಾವನೆಯಿಂದ ವಿಸರ್ಜನೆ ಮಾಡೋದು ಅದನ್ನು ಕೂಡ ನಮ್ಮ ಕರ್ತವ್ಯ. ಅದು ಡಿ ಜೆ ಹಚ್ಕೊಂಡು ಹೋದ್ರೆ ಏನು ಭಕ್ತಿ ಭಾವನೆ ಇಲ್ಲ ಅವ್ರಿಗೆ. ಯಾಕಂದ್ರೆ ಇಲ್ಲಿ ಸಿಕ್ಕಾ ಈಗ ನಮ್ಮ ಹುನಗುಂದ, ಕಮತಗಿ, ಗುಳೇದಗುಡ್ಡ ಈ ಭಾಗದಾಗ ಸಾಕಷ್ಟು ಜನಪದ ಕಲಾವಿದರಿದ್ದಾರೆ, ಅವರಿಗೂ ಕೂಡ ಒಂದು ನೆರವಾಗುತ್ತೆ. ಆ ನಂತರ ಕಾರ್ಯಕ್ರಮಗಳು ಹಮ್ಮಿಕೊಳ್ಳ್ರಿ. ಐದು ದಿನ ಮೋಸ್ಟ್ಲಿ ಇಲ್ಲಿ ಇರ್ತಿರಬಹುದು ಕಾರ್ಯಕ್ರಮಗಳು ದಿನಾಲು ಒಂದೊಂದು ಕಡೆ. ಆ ಕಾರ್ಯಕ್ರಮ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಳ್ಳ್ರಿ. ನಿಮ್ಮ ಓಣಿಯಲ್ಲಿ, ನಿಮ್ಮ ಶಾಲೆಯಲ್ಲಿ, ನಿಮ್ಮೂರಲ್ಲಿ ಒಳ್ಳೆ ಕೆಲಸ ಮಾಡಿದಂಥ, ಟೆಂತಲ್ಲಿ ಅತಿ ಹೆಚ್ಚು ಮಾರ್ಕ್ಸ್ ತೊಗೊಂಡಂಥವ್ರು, ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಮಾರ್ಕ್ಸ್ ತೊಗೊಂಡವರು, ಇಲ್ಲ ಯಾವುದೋ ಇನ್ನೊಂದು ಒಳ್ಳೆ ಕೆಲಸ ಮಾಡಿದವರು, ಅವ್ರಿಗೆ ಕರೆದು ನಿಮ್ಮ ಗಣಪತಿಯಲ್ಲಿ ಸನ್ಮಾನ ಮಾಡ್ರಿ. ಊರಿನ ಹೆಸರು ಪ ಬೆಳಗಿಸ್ತಾರೆ ಅವರು. ಅವ್ರನ್ನ ಬಿಟ್ಟು ಯಾರೋ ರಷ್ಯನ ಕಲಾಕೃತನ ಕಂಡೆ ಅವ್ರನ್ನ ತಂದ್ರೆ ಏನೂ ಇಲ್ಲ ಅದು. ನಮ್ಮ ರೊಕ್ಕ ಹಾಳು ಬಿಟ್ಟರೆ ಬೇರೆ ಏನೂ ಇಲ್ಲ ಅದು. ನಮ್ಮ ಊರವರಿಗೆ ಪ್ರೋತ್ಸಾಹ ಕೊಡಿ. ನಮ್ಮ ಶಾಲೆಗಳಲ್ಲಿ ಕ ಪರ್ಟಿಕ್ಯುಲರ್ಲಿ ಸರ್ಕಾರಿ ಶಾಲೆಗಳಲ್ಲಿ ಹತ್ತನೇದಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡಂಥವ್ರು, ಪಿ ಯು ಸಿಯಲ್ಲಿ ಜಾಸ್ತಿ ಮಾರ್ಕ್ಸ್ ತೊಗೊಂಡಂಥವ್ರು, ಇಲ್ಲ ಯಾರೋ ಒಬ್ಬರು ಕಷ್ಟಪಟ್ಟು ನೌಕರಿ ಸೇರಿದಂಥವ್ರು, ಇಲ್ಲ ಯಾವುದೇ ಆದ ರಂಗದಲ್ಲಿ ವೈದ್ಯಕೀಯದಲ್ಲಿ ಯಾವುದೋ ಒಳ್ಳೆ ಸೇವೆ ಮಾಡಿದಂಥವ್ರು, ಇಲ್ಲ ಒಳ್ಳೆ ಶಿಕ್ಷಕರು, ಇಲ್ಲ ಒಳ್ಳೆ ಅಧಿಕಾರಿಗಳು, ಇಲ್ಲ ಲಾಸ್ಟಿಗೆ ಯಾರು ಇಲ್ಲ ಅಂದ್ರೆ ಒಳ್ಳೆ ಒಬ್ಬರು ಪೌರ ಕಾರ್ಮಿಕರಾದ್ರೂ ಇರೇ ಇರ್ತಾರೆ, ಒಬ್ಬರಾದರೂ ಅತ್ಯುತ್ತಮ ಕೆಲಸ ಮಾಡಿರ್ತಾರೆ.
ಮಿಲ್ ಮಿಲಿಟ್ರಿ
ಅವ್ರು ಒಂದೊಂದು ನಿಮ್ಮ ವೇದಿಕೆ ಮೇಲೆ ಕರೆದು ಒಂದು ಸನ್ಮಾನ ಮಾಡಿ ಅವರಿಗೆ. ಏನು ಭಾಳ ಜಾಸ್ತಿ ಬೇಡ, ನೂರು ರೂಪಾಯಿದೊಂದು ಶಾಲು, ಹತ್ತು ರೂಪಾಯಿದೊಂದು ಹಾರ,
ಸೈನಿಕರು.
ಅವರಿಗೆ ಒಂದು ಪ್ರೋತ್ಸಾಹ ಇರುತ್ತೆ. ಕೆಲಸ ಮಾಡೋದ್ರಲ್ಲಿ ಅವರಿಗೂ ಕೂಡ ಒಂದು ಹುಮ್ಮಸ್ಸಿರುತ್ತೆ. ಆಮೇಲೆ ನಿಮಗೂ ಕೂಡ, ಅವ್ರಿಗೆಲ್ಲರಿಗೂ ಕೂಡ ಊರಿನ ಬಗ್ಗೆ ಒಂದು ಒಳ್ಳೆ ಮನೋಭಾವ ಬರುತ್ತೆ. ಅದನ್ನು ದಯಮಾಡಿ, ಅದು ಒಂದೇ ದಿನಕ್ಕೆ ಇವತ್ತಿನ ದಿನ ಇವತ್ತೇ ಆಗೋದಲ್ಲ, ಹಂತ ಹಂತವಾಗಿ ಹಾಕೋತ ಹೋದರೆ ಆ ಹವ್ಯಾಸ ಬರುತ್ತೆ. ಆನಂತರ ಮೆರವಣಿಗೆ ಟೈಮಿಂಗು ನಮ್ಮ ಸರ್ಕಾರದ ಇದ್ರ ಪ್ರಕಾರ ಹತ್ತು ಗಂಟೆ ಒಳಗೆ ಮುಗಿಸ್ಬೇಕು, ಆಯ್ತು, ಹೆಚ್ಚು ಕಡಿಮೆ ಇರುತ್ತೆ. ಬಟ್ ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ, ನೀವು ಗಣಪತಿ ಎಬ್ಸೋದೇ ರಾತ್ರಿ ಹನ್ನೊಂದಕ್ಕೆ, ಹಾಕೋದು ಮೂರು ಗಂಟೆಗೆ, ಯಾರು ನೋಡ್ತಾರ್ರಿ? ನೀವೇ ಇಪ್ಪತ್ತು ಮೂವತ್ತು ಭಾಳ ಅಂದ್ರೆ ಐವತ್ತು ಮಂದಿನ ಬಿಟ್ಟರೆ ಇನ್ನೊಬ್ರು ಐವತ್ತೊಂದೇ ಜನ ಇರೋದಿಲ್ಲ ಅಲ್ಲಿ.
ಗಣೇಶನ್ ಮಾಡಿ ನೋಡ್ಬೇಕಂದ್ರೆ ಸಾಯಂಕಾಲ ಒಂದು ಆರು ಏಳು ಗಂಟೆಗೆ ಈ ಟೈಮಲ್ಲಿ ಸ್ಟಾರ್ಟ್ ಮಾಡಿ ಒಂದು ಹತ್ತು ಗಂಟೆ ಒಳಗೆ ಮುಗಿಸಿದ್ರೆ ಊರ್ ಮಂದಿ ನೋಡ್ತಾರ, ಊರ್ ಮಂದಿ ಕೂಡ ಮಾತಾಡ್ಕೋತಾರ, ಓ ಇದು ಈ ಗಣೇಶ, ಇದು ಈ ಗಣೇಶ, ಇದು ಚೆನ್ನಾಗಿತ್ತು, ಇದು ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಅದೆಲ್ಲ ಬಿಟ್ಟು ನೀವು ರಾತ್ರಿ ಹನ್ನೊಂದು ಗಂಟೆಗೆ ಎಬ್ಬಿಸಿ ಮೂರು ಗಂಟೆಗೆ ಹಾಕಿದ್ರೆ ಜನ ನೋಡೋದು, ಅದೇ ನೀವೇ ಐವತ್ತೇ ಮಂದಿ ನೋಡ್ಬೇಕು. ನಾನು ಯಾವುದೂ ವಿಚಾರ ನಾ ಭಾಳ ಪ್ರಾಕ್ಟಿಕಲ್ ಆಗಿ ಮಾತಾಡ್ತಾ ಇದ್ದೀನಿ ನಾ ಇದನ್ನು. ಹಾ, ಅದೇ ಹೇಳ್ತಾ ಇರೋದು ನಾನು. ಗಣೇಶ ಈಗ ಈ ಓಣಿದು ಈ ಓಣಿದು ಅಂತ ಇತ್ತಂದ್ರೆ ಅಟ್ಲೀಸ್ಟ್ ಅವರು ಖುಷಿಯಿಂದ ನೋಡ್ತಾರ. ನೋಡಿ ಒಂದು ಎಂಟು ಒಂಬತ್ತು ಗಂಟೆಗೆ ಮನೆಗೆ ಹೋಗಿ ಅವರು ಮುಂದಿನ ಕ ಮಾರ ಮಾರನೇ ದಿನದ ಕಲ್ಸ ಕೆಲಸ ಚಾರು ಮಾಡ್ಬೋದು. ನೀವು ಮೂರು ನಾಲ್ಕು ಗಂಟೆಗೆ ವಿಸರ್ಜನೆ ಮಾಡೋದು, ಆಮೇಲೆ ಹಬ್ಬ ನಮ್ಮೆಲ್ಲ ಬಹಳ ವಿಧಿವಿಧಾನವಾಗಿ ಮಾಡ್ತೀವಿ ಗಣೇಶನ. ಐದನೇ ದಿನ ನಿಮರ್ಶನ. ನೀವು ಹೋಗಿ ರಾತ್ರಿ ಒಂದು ಗಂಟೆಗೆ ಹಾಕಿದ್ರೆ ಆರನೇ ದಿನಕ್ಕೆ ಹೋಗ್ತೀವಿ. ಹೇಳ್ತಾರೆ. ಈ ದಯಮಾಡಿ ಈ ಆ್ಯಂಗಲ್ದಾಗ ವಿಚಾರ ಮಾಡ್ರಿ. ಅದೇ ಬಹಳಷ್ಟು ಜನರಿಗೆ ಒಂದೇ ಆ್ಯಂಗಲ್ ಇರ್ತದ, ಗಣಪತಿ, ಡಿ ಜೆ, ಡ್ಯಾನ್ಸ್, ಹಾ ಹೋಯ್ತು ಆಯ್ತು ಮಾಡಿ, ನಮ್ ಡ್ಯಾನ್ಸ್ ಮಾಡ್ರಿ ಗಣಪ, ಯಾರು ಬೇಡ ಅನ್ನೋದಿಲ್ಲ. ಅವೆಲ್ಲವೇ ಅಷ್ಟು ಭಕ್ತಿ ಶ್ರದ್ಧಾ ಏನಿದೆ ಅದು ಕೂಡ ಆಗ್ಬೇಕಲ್ಲ. ಸುಮ್ಮ ಗಣಪತಿ ವಿಚಾರದಲ್ಲಿ ಸ್ವೇಚ್ಛಾರವಾಗಿ ನಾವು ಏನ್ ಬೇಕಾದ್ರೂ ಮಾಡ್ತೀವಿ ಅಂದ್ರೆ ನಡೆಯುತ್ತಾ? ಅದಕ್ಕೆ ಆಸ್ಪದ ಕೊಡಬಾರ್ದು. ನೀವು ಹಿರಿಯರು ಮುಗ್ದಾಣಿ ಹಿಡಿದ್ರೆ ಅವರೆಲ್ಲರೂ ನಿಮ್ಮ ಹುಡುಗರು ನಿಮ್ಮ ಮಾತು ಕೇಳೇ ಕೇಳ್ತಾರೆ, ಯಾರೋ ಒಬ್ರಿಬ್ರು ಇರ್ತಾರ ಕೇಳಲ್ದ ಅಂತವ್ರು. ನೀವು ದಯಮಾಡಿ ನನ್ನ ರಿಕ್ವೆಸ್ಟ್ ಏನಪ್ಪ ಎಲ್ಲ ಹಿರಿಯರಲ್ಲಿ ಅಂದ್ರೆ, ಇವತ್ತು ನಾಳೆ ಇನ್ನೂ ಹತ್ತು ದಿನ ಟೈಮ್ ಇದೆ, ಏಳನೇ ತಾರೀಕು, ಇವತ್ತಿನ ಇಪ್ಪತ್ತಾರನೇ ತಾರೀಕು, ಇನ್ನು ಹತ್ತು ಹನ್ನೆರಡು ದಿನ ಟೈಮ್ ಇದೆ. ಆ ಹತ್ತು ಹನ್ನೆರಡು ದಿನದಲ್ಲಿ ನಿಮ್ಮ ಓಣಿಗಳಲ್ಲಿ ಸಣ್ಣ ಸಣ್ಣ ಮೀಟಿಂಗ್ಗಳನ್ನು ಮಾಡ್ಕೊಳ್ರಿ, ಮಾಡ್ಕೊಂಡು ಅವ್ರಿಗೆ ತಿಳಿ ಹೇಳ್ರಿ, ತಿಳಿ ಹೇಳಿ ಒಳ್ಳೇದನ್ನ ಮಾಡ್ರಿ, ಎಲ್ಲರಿಗೂ ಒಳ್ಳೇದಾಗುವಂಥ ಒಂದು ವಿಚಾರ ಬರಲಿ. ಅದು ಇದೇ ಬೇರೆ ಇನ್ನೂ ನನಗಿಂತ ಜಾಸ್ತಿ ಐಡಿಯಾಗಳು ನಿಮ್ಮ ಹತ್ರ ಇರಬಹುದು. ಆ ಐಡಿಯಾಗಳನ್ನ ಉಪಯೋಗಿಸಿ ಒಳ್ಳೆ ಒಳ್ಳೆ ಐಡಿಯಾ ಮಾಡಿ. ಗಣೇಶ ಹೆಂಗಾಗಬೇಕಂದ್ರೆ ನಾಲ್ಕು ಮಂದಿ ನಿಂತು ನೋಡ್ತಾ ಇರ್ಬೇಕು. ಓ ಇದು ಈ ನಾ ಇದು ಯುವಕ ಮಂಡಳದವರು ಭಾಳ ಚೆನ್ನಾಗಿ ಮಾಡಿದ್ದಾರೆ, ಈ ಗಣೇಶ ಮಂಡಳಿಯಿಂದ ಒಂದು ಮೆಸೇಜ್ ಇದೆ ಏನೋ ಒಂದು ಅಂತ ಹೇಳಿ, ನೀರು ಉಳಿಸಿ ಅರಣ್ಯ ಬೆಳೆಸಿ ಏನೇನೋ ಒಂದೊಂದು ಮೆಸೇಜ್ ಇರ್ತಾವ. ಈ ಗಣೇಶದಿಂದ ಒಂದು ಮೆಸೇಜ್ ಇದೆ ಅದನ್ನ ಅಂತಂದು ಹೇಳಿ ಅಟ್ಲೀಸ್ಟ್ ನಾಲ್ಕು ಮಂದಿ ತಿಳ್ಕೊಳ್ಳೋ ಅಂಥದ್ದು ಒಂದು ನಿಮ್ಮ ಒಂದು ಗಣೇಶದ ಇದರಿಂದ ಒಂದು ನಾಲ್ಕು ಜನರಿಗೆ ಏನಾದರೂ ಒಂದು ಮೆಸೇಜ್ ಹೋದರೆ ಅದಕ್ಕಿಂತ ದೊಡ್ಡ ಕೆಲಸ ಯಾವುದೂ ಅಲ್ಲ. ಏನ ಅದು ಬಿಟ್ಟು ಇಪ್ಪತ್ತೊಂಬತ್ತನೇ ತಾರೀಕು ನಾಡಿದ್ದು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಮೀಟಿಂಗು ಕೂಡ ಇದೆ. ತಮ್ಮೆಲ್ಲರಿಗೂ ಕೂಡ ನಾವು ಹೇಳ್ತೀವಿ ನಾಡಿದ್ದು ಅದರ ಬೆಳಿಗ್ಗೆ ಟೈಮಿಂಗ್ ಹೇಳ್ತೀವಿ. ಯಾರು ಇಚ್ಛುಕರಿದ್ದವರು ಅದ್ರ ಬಗ್ಗೆ ಹೋಗಿ ಅಲ್ಲಿ ಅಟೆಂಡ್ ಆಗಬಹುದು. ಇದೆ ಗಣೇಶ ವಿಸರ್ಜನೆ, ಗಣೇಶ ಹಬ್ಬದ ಪ್ರಯುಕ್ತನೇ ಜಿಲ್ಲಾ ಮಟ್ಟದ ಸಭೆ ಇದೆ. ಎಲ್ಲರಿಗೂ ಕೂಡ ತಿಳಿಸಕ್ಕೆ ಹೇಳಿದ್ದಾರೆ. ವೇಳೆ ಒಂದು ಇನ್ನೂ ಟೈಮ್ ಒಂದು ಫಿಕ್ಸ್ ಆಗಿಲ್ಲ. ಟೈಮ್ ಬೆಳಿಗ್ಗೆ ಹನ್ನೊಂದು ಗಂಟೆನ ನಾಲ್ಕು ಗಂಟೆನ ಒಂದು ಫಿಕ್ಸ್ ಆದ ನಂತರ ತಿಳಿಸ್ತೀವಿ. ನಮ್ಮ ಇಲ್ಲಿ ಪೊಲೀಸ್ ಸ್ಟೇಷನ್ ವತಿಯಿಂದ ಯಾರಾದರೂ ಇಂಟ್ರೆಸ್ಟ್ ಇದ್ದವರು ದಯಮಾಡಿ ಹೋಗಿ ಅಲ್ಲಿ ಕೂಡ ಕೆಲವೊಂದು ಸೂಚನೆಗಳನ್ನು ಕೊಡ್ತಾರೆ, ಆ ಸೂಚನೆಗಳನ್ನು ಪಾಲನೆ ಮಾಡಿರಿ. ಆನಂತರ ಈಗ ಮನೆ ಗಣಪತಿಗಳನ್ನ ಎಲ್ಲರೂ ತಂದು ಹಾಕೋದು ಅದು ಮಾಡ್ತೀವಿ ಯೂಶಲಿ. ಆ ಇವರು ಮುನ್ಸಿಪಾಲ್ಟಿ ಅವ್ರಿಗೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಅವರು ಹೇಳಿದ್ದು ನಿಜ, ಅದು ನಾವು ಎರಡು ಮೂರು ಕಡೆ ನೋಡಿದ್ದೀವಿ. ಈಗ ಏನು ನಿಮ್ಮ ಬ್ಯಾರಲಲ್ಲಿ ಒಂದು ದಿನದ ಗಣೇಶ ಅದಾದ ನಂತರ, ವಿಸರ್ಜನೆ ಆದ ನಂತರ ಎರಡನೇ ದಿನ ಮೂರನೇ ದಿನ ತೆಗೆದುಕೊಂಡು ಹೋಗುವಾಗ ಅದನ್ನು ಸುರಕ್ಷಿತವಾಗಿ ತೆಕ್ಕೊಂಡು ಹೋಗಿ ಎಲ್ಲರ ಹಳ್ಳ ನದಿಯಲ್ಲಿ ಹಾಕೋದು, ಎಲ್ಲೋ ರೋಡ್ ಮಧ್ಯದಲ್ಲಿ ಎಲ್ಲೋ ಏನೋ ಅದಕ್ಕೆ ಮತ್ತೆ ಬೇರೆ ಬೇರೆ ಕ ಇದು ಆಗುತ್ತವ. ಹಾಂ ಹಾಂ ಎಲ್ಲಾರು ಹಾಕಿ ಅದನ್ನ ಸುರಕ್ಷಿತವಾಗಿ ಕರೆಕ್ಟ್ ರೀತಿಯಿಂದ ಡಿಸ್ಪೋಸಲ್ ಆಗಬೇಕು,
ನಾವು ಯೂಶ್ವಲಿ ಪ್ಲಾಂಟ್ಗೆಲ್ಲ ಹಾಕ್ತೀವಿ ಸರಿ.
ಒಂಥರ ಗೌರವ ತೋರಿದ್ರು ಅನ್ನಂಗೆ ಆಗಬಾರ್ದು, ಗೌರವಯುತವಾಗಿ ಅದನ್ನು.
ಆಗಬಾರ್ದು. ಗೌರವ ಅದೇನು ಡಿಸ್ಪೋಸಲ್ ಮಾಡ್ತಿರಲ್ಲ ನೀವು, ಎಲ್ಲಿ ಡಿಸ್ಪೋಸಲ್ ಮಾಡ್ತೀರಿ ಮಾಡಿ, ಬಟ್ ಅದನ್ನು ಕರೆಕ್ಟಾಗಿ ಒಯ್ಯೋದು, ಕರೆಕ್ಟಾಗಿ ಇಮಿಡಿಯೇಟ್ ಅದನ್ನು ಇದು ತೊಗೊಂಡು ಹೋಗುವಂಥದ್ದು ವ್ಯವಸ್ಥೆ ಮಾಡಬೇಕು. ಹ್ಞೂ ಅದು ಬಿಟ್ಟರೆ ಬೇರೆ ಏನು ಜಾಸ್ತಿ ನಾ ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ. ತಾವೆಲ್ಲರೂ ಹೇಳಿದ್ರಿ ಇಲ್ಕಲ್ಲು ಯಾವುದೇ ಆ ಥರದಕ್ಕೆ ನಾವು ಆಸ್ಪದ ಕೊಡೋದಿಲ್ಲ ಅಂತ ಹೇಳಿ, ಅದೇ ಭಾವನೆ ನನ್ನಲ್ಲಿ ಕೂಡ ಇದೆ. ನಮ್ಮಲ್ಲಿಂದ ತಮಗೇನೇ ಸಹಕಾರ ಸಂಘಟನೆ ಏನೇ ಬೇಕಿತ್ತಪ್ಪ, ಸಲಹೆ ಸೂಚನೆಗಳಿದ್ರು ನೀಡಬಹುದು, ಏನು ಬರೀ ಸಹಕಾರ ಒಂದೇ ಅಂತೇನಿಲ್ಲ. ಸರ್ ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಏನೇ ಸಲಹೆ ಬಂದರೆ ನಾವು ಅದನ್ನು ಸ್ವೀಕಾರ ಮಾಡ್ತೀವಿ, ವೆರಿಫೈ ಮಾಡ್ತೀವಿ. ಅದು ನೀವು ಹೇಳಿದ್ದು ನಿಜ ಅನಿಸಿತಂದರೆ ಅದನ್ನೇ ನಾವು ಪಾಲನೆ ಕೂಡ ಮಾಡ್ತೀವಿ. ಒಬ್ಬ ಚಿಕ್ಕ ಹುಡುಗರಿಗೂ ಒಂದೊಂದು ಏನೋ ಐಡಿಯಾ ಬರ್ತಿರ್ತಾವೆ. ನೀವೆಲ್ಲರೂ ಸುಮಾರು ಅರವತ್ತೆಪ್ಪತ್ತು ವರ್ಷ ಇಲ್ಲೇ ಇದ್ದೀರಿ, ತಮ್ಮೆಲ್ಲರ ಅನುಭವ ಇದೆ. ತಮ್ಮ ಅನುಭವದ ಆಧಾರದ ಮೇಲೆ ಏನೇ ಸೂಚನೆಗಳನ್ನು ಕೊಟ್ಟರೆ ನಾವು ಅದನ್ನು ಸ್ವೀಕಾರ ಮಾಡ್ತೀವಿ, ಅದನ್ನು ಪಾಲನೆ ಕೂಡ ನಾವು ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ನಮ್ಮ ಕಳಕಳಿ ವಿನಂತಿ ಏನಂದರೆ, ಸರ್ಕಾರದಿಂದ ಸೂಚಿಸುವಂಥ ಎಲ್ಲ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿ, ಯಾವುದೇ ಅಡೆತಡೆಗೆ ಅಥವಾ ಯಾವುದೇ ಗೊಂದಲಕ್ಕೆ ಆಸ್ಪದ ನೀಡದೆ ಶಾಂತಿಯುತವಾಗಿ ಗಣೇಶ ಹಬ್ಬ, ಮುಂದೆ ಈದ್ ಮಿಲಾದ್ ಕೂಡ ಹಬ್ಬ ಬರುತ್ತೆ, ಆ ಹಬ್ಬ ಆನಂತರ ಮುಂದೆ ಹಂಗೆ ಬರ್ತವೆ. ಈಗ ಜಾತ್ರೆದು ಕೂಡ ತಾವು ಹೇಳ್ತಾ ಇದ್ರಿ, ಜಾತ್ರೆ ವಿಚಾರವಾಗಿ ನಾಳೆ ಸಾಯಂಕಾಲ ಮೀಟಿಂಗ್ ಮಾಡ್ತಾರೆ, ಸಾಯಂಕಾಲ ಆರು ಏಳು ಗಂಟೆ ಸುಮಾರು ಟೈಮ್, ಹೆಚ್ಚು ಕಡಿಮೆ ಟೈಮ್ ಒಂದು ಹೇಳ್ತೀವಿ. ಅದನ್ನು ಕೂಡ ಜಾತ್ರೆ ಪ್ರಯುಕ್ತವಾಗಿ ಹೇಳಿದ್ರಿ. ನಾನು ಕೆಲವೊಂದು ಪಾಯಿಂಟ್ಗಳನ್ನು ನೋಟ್ ಮಾಡ್ಕೊಂಡಿದ್ದೀನಿ. ಪರ್ಟಿಕ್ಯುಲರ್ಲಿ ಏನೋ ಪಿಕ್ ಪಾಕೆಟ್ ಬಗ್ಗೆ ಜಾಸ್ತಿ ಹೇಳ್ತಾ ಇದ್ರಿ, ಅದ್ರ ಬಗ್ಗೆ ನಾವು ನಮ್ಮ ಮಫ್ತಿ ಸ್ಟಾಫನ್ನು ನೇಮಿಸೋದಾಗಲಿ ಅದನ್ನು ಕೆಲಸ ನಾವು ಮಾಡ್ತೀವಿ. ಗಣೇ ವಿಶೇಷವಾಗಿ ಗಣೇಶ ಹಬ್ಬದ ಅಂಗವಾಗಿ, ಗಣೇಶ ಯಾಕಂದರೆ ಪಟ್ಟಿ ಎತ್ತೋದು, ಗಣೇಶ ಮೂರ್ತಿಗೆ ಆರ್ಡರ್ ಮಾಡೋದು ಅದನ್ನೆಲ್ಲ. ಆನಂತರ ಇನ್ನೊಂದು ಮುಖ್ಯವಾಗಿರೋದು, ನಿಮ್ದು ಎಷ್ಟು ಎಷ್ಟು ಹನ್ನೊಂದು ಫೀಟ್ ಹನ್ನೊಂದು ಫೀಟ ನಿಮ್ಮದು ನೆಲದಿಂದ ಎಷ್ಟು ಫೀಟ್ ಲೈನ್ ನಿಮ್ಮದು? ಹನ್ನೊಂದು ಫೀಟ್ ಮೇಲೆ. ದಯಮಾಡಿ, ಯಾಕಂದರೆ ನೀವೇನು ಮಾಡ್ತೀರಿ, ಒಂದು ಮೂರ್ತಿ ಇಡ್ಬೇಕಾದ್ರೆ ಟ್ರ್ಯಾಕ್ಟರ್ ಅದು ನಾಲ್ಕು ಫೀಟ್ ಹೈಟ್ ಇರ್ತದೆ, ಅದ್ರ ಮೇಲೆ ಒಂದು ಮಣಿ ಹಾಕ್ತೀರಿ, ಅದೊಂದು ಎರಡು ಫೀಟ್ ಇರ್ತದೆ. ಅದ್ರ ಮೇಲೆ ನೀವು ಮತ್ತೆ ಒಂದು ಆರು ಏಳು ಫೀಟಿನ ಗಣಪತಿ ಕೂಡಿಸಿದ್ರೆ ಹದಿಮೂರು ಹದಿನಾಲ್ಕು ಫೀಟ್ ಆಗುತ್ತೆ. ಹದಿಮೂರು ಹದಿನಾಲ್ಕು ಫೀಟ್ ಅಂದ್ರೆ ಆಲ್ಮೋಸ್ಟ್ ಆಲ್ ನಿಮ್ಮ ಸ್ಟ್ರೀಟ್ ಲೈಟಿಗೆ ಬಡಿಯೋ, ನಮ್ಮ ವೈರಿಗೆ ಬಡಿಯುವಂಥ ಪರಿಸ್ಥಿತಿ ಇರ್ತದೆ, ಸರ್ವಿಸ್ ವೈರಿಗೆ. ಲಾ ಎರಡು ಸಾವಿರ ಹದಿನಾಲ್ಕರಲ್ಲಿ ಬೆಳಗಾವದಲ್ಲಿ ಒಂದು ಇನ್ಸಿಡೆಂಟ್ ಆಯಿತು, ತಮ್ಮೆಲ್ಲರಿಗೂ ಗೊತ್ತಿರಬಹುದು. ದೊಡ್ಡ ಗಣೇಶ ಕೂಡಿಸಿದ ಆ ಕಿರೀಟದ ಹತ್ರ ಒಂದು ಕಬ್ಬಿಣದ ಇಷ್ಟೇ ಒಂದು ಬಿಟ್ಟಿರ್ತಾರೆ ಅದು ರಾಡ್.
ಹೌದು,
ಆ ರಾಡ್ ಏನಾಯ್ತು, ಕರೆಂಟಿಗೆ ಬಡೀತು, ಆ ಟ್ರ್ಯಾಕ್ಟರ್ ಹಿಡಿದಂಥ ನಾಲ್ಕು ಜನ ಅಲ್ಲೇ ಡೆತ್ ಆದರು. ಆ ಥರಗಳ ಅವಘಡಗಳಾದರೆ ಏನೋ ಅದರಿಂದ ಏನೂ ಲಾಭ ಇಲ್ಲ.
ಇಲ್ಲ.
ಆಮೇಲೆ ನಮಗೆ ಗಣಪತಿಯ ಹೈಟು, ಗಣಪತಿಯ ವ- ಇದು ಏನಂತಾರ ಡೆಕೋರೇಷನ್ ಮುಖ್ಯ ಅಲ್ಲ, ಭಕ್ತಿ ಭಾವ ಮುಖ್ಯ ನಮ್ಗೆ. ಅದನ್ನ ಪಾಲನೆ ಮಾಡೋಣ ಎಲ್ಲರೂ. ಆ ಪಾಲನೆ ಮಾಡೋ ನಿಟ್ಟಿನಲ್ಲಿ ತಾವೆಲ್ಲರೂ ಸಹ ನಮ್ಮ ಇಲಾಖೆ ಜೊತೆ ಮತ್ತು ಉಳಿದಂಥ ವಿವಿಧ ಇಲಾಖೆಗಳ ಜೊತೆ ಸಹಕಾರ ಮಾಡ್ತೀರಿ ಅಂತ ಭಾವಿಸಿ ತಾವೆಲ್ಲರೂ ಸಹ ಶಾಂತಿಯುತವಾಗಿ ಈ ಹಬ್ಬ ಆಚರಣೆ ಮಾಡಿ ಯಾವುದೇ ಗೊಂದಲಗಳಿಗೆ ಆಸ್ಪದ ನೀಡೋದಿಲ್ಲ ಅಂತ ಹೇಳಿ ಭಾವಿಸಿ ತಾವೆಲ್ಲರೂ ಸಹ ತಮ್ಮ ದೈನಂದಿನ ಕೆಲಸಗಳನ್ನು ಬಿಟ್ಟು ನಾವು ಪೊಲೀಸ್ ಇಲಾಖೆ ಕರೆದಂಥ ಈ ಸಭೆಗೆ ಬಂದಿದ್ದೀರಿ. ತಮ್ಮೆಲ್ಲರಿಗೂ, ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ, ಇತರ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ, ಊರಿನ ಹಿರಿಯರಿಗೂ, ಯುವಕ ಮಂಡಳದವರಿಗೂ ಸಹ ವೈಯಕ್ತಿಕವಾಗಿ ನನ್ನ ವತಿಯಿಂದ ಮತ್ತು ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.